ನಮ್ಮ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕು ಹಾಲ್ ಶಿರಗೂರ ಶಿರಗೂರು ಅಂತಾರೆ, ಹಾಲ್ ಶಿರಗೂರು ಅಂತಾರೋ, ಅಲ್ಲಿ ಬರುವಂಥ ಫೆಬ್ರವರಿ ಎರಡು ಎರಡು ಸಾವಿರ ಇಪ್ಪತ್ತಾರರಿಂದ ಆರು ಫೆಬ್ರವರಿ ಎರಡು ಸಾವಿರ ಇಪ್ಪತ್ತಾರವರೆಗೆ ಪಂಚಕಲ್ಯಾಣ ಪ್ರತಿಷ್ಠಾ ಮಹಾಮಹೋತ್ಸವ ಆಗತೈತಿ. ಆ ಶಿರೂರು ಗ್ರಾಮದಲ್ಲಿ ಸಣ್ಣ ಸಮಾಜ ಇದೆ, ಆದರೂ ಕೂಡ ಮಾನಸ್ತಂಭ, ಶಿಖರ, ಮಂದಿರ ಎಲ್ಲ ಕಟ್ಟಿ ಭಾಳ ವೈಭವದಿಂದ ವಿಜೃಂಭಣೆಯಿಂದ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಸಮಾಜದವ್ರು ಮಾಡಾಕತ್ತಾರು. ಎರಡನೇ ತಾರೀಕಿಗೆ ಧ್ವಜಾರೋಹಣ, ಗರ್ಭ ಕಲ್ಯಾಣ ಕ್ರಿಯೆ ಎಲ್ಲ ಸಂಸ್ಕೃತಿ ಕಾರ್ಯಕ್ರಮ ಇದೆ. ಮೂರನೇ ತಾರೀಕಿಗೆ ಜನ್ಮ ಕಲ್ಯಾಣಕೋತ್ಸವ, ಜನ್ಮ ಕಲ್ಯಾಣ ಮಹೋತ್ಸವ, ಆರನೇ ಬಾಲಕ್ರೀಡಾ, ಜನ್ಮಾಭಿಷೇಕ, ಪಾಂಡುಶಾಲ ಮಗಿದ ಎಲ್ಲ ಕಾರ್ಯಕ್ರಮ ಇದೆ. ಮೂರನೇ ತಾರೀಕಿಗೆ ರಾಜ್ಯಾಭಿಷೇಕ, ದೀಕ್ಷಾ ಕಲ್ಯಾಣಿಕ ಕ್ರಿಯೆ ಇದೆ. ನಾಲ್ಕನೇ ದಿನ ಕೇವಲ ಜ್ಞಾನ ಕಲ್ಯಾಣಿಕ ರಥೋತ್ಸವ ಇದೆ. ಐದನೇ ದಿನ ಮೋಕ್ಷ ಕಲ್ಯಾಣಿಕ, ಮಹಾಮಸೇಕ ಆದಿ ಕ್ರಿಯೆಗಳಿದಾವೆ.
ಎಷ್ಟು ದಿನದವರೆಗೆ ಟೋಟಲ್?
ಇದು ಐದು ದಿನದೊಳಗಿದೆ. ಪಂಚಕಲ್ಯಾಣಿಕ ಎರಡನೇ ತಾರೀಕು ಹಿಡ್ಕೊಂಡು ಆರನೇ ತಾರೀಕೊಳಗಿದೆ. ಇದು ಹಾಲು ಶಿರುವುದರಲ್ಲಿ ಪ್ರಥಮ ಬಾರ ಪಂಚಕಲ್ಯಾಣ ಆಗ್ತೈತಿ. ಯಾಕಪ್ಪ ಅಂದ್ರೆ ಆ ಊರಲ್ಲಿ ಸಣ್ಣ ಊರಿದ್ದರೂ ಕೂಡ ಭಕ್ತಿ ಭಾವನಾ ಶ್ರದ್ಧಾ ಹೆಚ್ಚಿಗಿದೆ. ಅವರೆಲ್ಲರೂ ಕೂಡ ಹಗಲು ರಾತ್ರಿ ದುಡಿದು ಈ ಪಂಚಕಲ್ಯಾಣಕ್ಕೆ ನಾ ಭೂತೋ ನಾ ಭವಿಷ್ಯತಿ ಅಂದ್ರೆ ಇನ್ನೋರಿಗೆ ಕರ್ನಾಟಕ ಆಗ್ಲಂಥ ಪಂಚಕಲ್ಯಾಣ ಮಾಡ್ಬೇಕಂತೇಳಿ ಅವರು ತಮ್ಮ ಊರ ಪ್ರಮಾಣದಿಂದ ಎಲ್ಲರೂ ಕೂಡಿ ಮಾಡಾಕತ್ತಾರು. ಅದಕ್ಕಾಗಿ ತಮ್ಮ ಈ ಮಹಾಮಹೋತ್ಸವಕ್ಕೆ ಎಲ್ಲ ಭಕ್ತಾದಿಗಳಿಗೆ, ಜೈನ ಸಮಾಜವರಿಗೆ ಇಲ್ಲಿ ಎಲ್ಲರಿಗೆ ಆ ಪಂಚಕಲ್ಯಾಣಕ್ಕೆ ಬಂದು ನೋಡಿ ತಾವೆಲ್ಲ ಆನಂದ ಪಡಬೇಕು. ಆ ಪಂಚಕಲ್ಯಾಣ ಭಾಗಿಯಾಗಿ ಪುಣ್ಯ ಕಟ್ಕೋಬೇಕು. ಯಾಕಪ್ಪ ಅಂದ್ರೆ ಈ ಪುಣ್ಯ ನಮಗೊಂದು ದಿನ ಇದು ಸಂಸ್ಕಾರ ನಮ್ಮಲ್ಲಿ ಬರಬೇಕು. ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಯಾಕೆ ಇಟ್ಟವಪ್ಪ ಅಂದ್ರೆ ಇದು ವಿಶ್ವ ಶಾಂತಿಗಾಗಿ, ರಾಷ್ಟ್ರ ಶಾಂತಿಗಾಗಲಿ, ದೇಶ ಶಾಂತಿಗಾಗಲಿ, ಮತ್ತು ಎಲ್ಲ ಮಳೆ ಬೆಳೆ ಚೆನ್ನಾಗಿ ಬರಲಿ, ಎಲ್ಲ ಸುಖ ಶಾಂತಿ ಸಮೃದ್ಧಿ ಆಗಲಿ ಅಂತೇಳಿ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ಇಟ್ಕೊಂಡಿದ್ದೇವೆ.
ಎಷ್ಟು ಜನ ಸೇರೋ ನಿರೀಕ್ಷೆ ಐತಿ?
ನನ್ನ ಅಂದಾಜಿನ ದಿನ ಒಂದು ಹತ್ತು ಸಾವಿರ ಮಂದಿ ಅಂತ ಆರಾಮ್ ಕಡಿಮೆ ಅಂದ್ರೆ ಸೇರ್ಬೋದು ಅಂತ ಹೆಚ್ಚಿಗೆ ಆಗ್ಬೋದು. ಯಾಕಂದ್ರೆ ಹತ್ತರಿಂದ ಒಂದು ಇಪ್ಪತ್ತೈದು ಸಾವಿರ ಮಂದಿ ನಮ್ಮ ಟಾರ್ಗೆಟ್ ಇದೆ. ದಿನ ದಿನ ಒಂದು ಹತ್ತರಿಂದ ಇಪ್ಪತ್ತೈದು ಸಾವಿರ ಮಂದಿ ಬರ್ಬೋದು ಅಂತೇಳಿ. ಆ ಪ್ರಕಾರ ಐದು ದಿನ ಎರಡರಿಂದ ಏಳು ತಾರೀಕು ಆರು ತಾರೀಕು ಮಟ್ಟ ಎಲ್ಲರೂ ಬರ್ತಾರೆ.
ಯಾರ್ಯಾರು ಮಹಾರಾಜರು ಭಟ್ರಕರು ಬರ್ತಾರೆ?
ಅದರೊಳಗೆ ನಮ್ಮದು
ಲಕ್ಷ್ಮೀ.
Sidasena Maharaj, ನಮ್ಮ ಬಾಲಾಚಾರ್ಯ Sidasena Maharaj ನಮ್ಮ ಸನ್ನಿಧಿ ಇದೆ. ಮತ್ತು ಭಟ್ಟಾರಕ್ಕೆ ಬರ್ಬೋದು. ಆ ನಂತರ ನಮ್ಮ ಉತ್ತಮ್ ಪಾಟೀಲ್ ಇರಲಿ, ಅಭಿನಂದನ್ ಪಾಟೀಲ್ ಇರಲಿ, ಹಾಗೆ ಸತೀಶ್ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ, ಹಾಂ ಹಿಂಗೆ ಅನೇಕ ಎಮ್ ಎಲ್ ಎಗಳು, ಮಹಿಂದ ತಮ್ಮನವ್ರು ಇರಲಿ, ಪ್ರಿಯಾಂಕಾ ಜಾರಕಿಹೊಳಿ ಇರಲಿ, ಈ ಕಡೆ ಸೌದಿ ಎಲ್ಲರಿಗೂ ನಿಮಂತ್ರಣ ಮಾಡಿದೆ. ಎಲ್ಲ ರಾಜನೀತಿಕ ಮಂದಿ ಕೂಡ ಬರ್ತಾರೆ, ಎಲ್ಲ ಪಕ್ಷ ಬರ್ತಾರೆ. ಕಾಗೆ ಇರಲಿ, ಶ್ರೀಮಂತ್ ಪಾಟೀಲ್ ಇರಲಿ, ಕಾ ಕುಮಟಾಳಿ ಇರಲಿ, ಹಿಂಗೆಲ್ಲ ಪಕ್ಷದವರಿಗೆ ನಿಮಂತ್ರಣ ಮಾಡಿದೆ. ಅವರು ಎಲ್ಲರೂ ಕೂಡ ಬರಾರದಾರು. ಯಾಕಂತಪ್ಪ ಅಂದ್ರೆ ಇದು ಜೈನ ಧರ್ಮದ ಕಾರ್ಯಕ್ರಮ ಇರ್ಬೋದು, ಎಲ್ಲ ಧರ್ಮ ಜಾತಿಯನ್ನು ತಗೊಂಡು ವಿಶ್ವ ಶಾಂತಿಗೋಸ್ಕರ ಈ ಪಂಚಕಲ್ಯಾಣ ಪ್ರತಿಷ್ಠಾ ಮಹೋತ್ಸವ ನೋಡಿದೆ.
ಈಗ ಮಹಾರಾಜಿ ಈ.